ನಮಸ್ಕಾರ. ಸುಮಾರು ರೈತರದು ಸಮಸ್ಯೆ ಇದ್ದಿರುತ್ತೆ. ಅದು ಏನಂತಂದರೆ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರು ಇರುತ್ತದೋ ಅದೇ ರೀತಿ ಜಮೀನಿನ ದಾಖಲೆಯಾದ ಪಹಣಿಯಲ್ಲಿ ಇರೋದಿಲ್ಲ. ಸುಮಾರು ರೈತರು ನೋಡಿರ್ತೀರ, ನಿಮ್ಮ ಒಂದು ಪಹಣಿಯಲ್ಲಿ ಮತ್ತು ಆಧಾರ್ ಕಾರ್ಡ್ನಲ್ಲಿ ಹೆಸರು ಮಿಸ್ಮ್ಯಾಚ್ ಇರೋದು, ಅಂದರೆ ಕನ್ನಡದಲ್ಲಿ ಅಕ್ಷರ ತಪ್ಪಾಗಿರುವುದು ಸಹ ಹಲವಾರು ರೈತರದ್ದು ಆಗಿರುತ್ತೆ ಪಹಣಿ ಮತ್ತು ಆಧಾರ್ ಕಾರ್ಡ್ನಲ್ಲಿ. ಅದೇ ರೀತಿ ರೈತರು ಒಮ್ಮೆಯೂ ಸಹ ತಮ್ಮ ಜಮೀನಿನ ದಾಖಲೆಯಲ್ಲಿ ಹೆಸರು ಸರಿಯಾಗಿದೆಯೋ ಅಥವಾ ತಪ್ಪಾಗಿದೆಯೋ ಚೆಕ್ ಮಾಡಿಕೊಳ್ಳುವುದೇ ಇಲ್ಲ ಆಲ್ಮೋಸ್ಟ್ ಆಲ್. ಈ ಒಂದು ವಿಡಿಯೋದಲ್ಲಿ ಹೆಸರು ತಪ್ಪಾಗಿದ್ದರೆ ಅದು ತಿದ್ದುಪಡಿ ಮಾಡುವುದು ಹೇಗೆ, ಆಧಾರ್ ಕಾರ್ಡ್ನಲ್ಲಿರುವಂತೆ ಹೆಸರು ಪಹಣಿ ಅಥವಾ ಜಮೀನಿನ ದಾಖಲೆಗಳಲ್ಲಿ ಹೇಗೆ ಸೇರಿಸಬೇಕು, ಯಾವ ದಾಖಲೆಗಳು ಬೇಕಾಗುತ್ತವೆ ಇದನ್ನು ಮಾಡಲು, ಇದರ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಎಂಬುದನ್ನು ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳುತ್ತೇವೆ. ಈ ವಿಡಿಯೋ ಆದಷ್ಟು ರೈತರಿಗೆ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ದಯವಿಟ್ಟು ಆಧಾರ್ ಕಾರ್ಡ್ ಪ್ರಕಾರ ನಿಮ್ಮ ಹೆಸರು ಪಹಣಿಯಲ್ಲಿ ತಿದ್ದುಪಡಿ ಮಾಡಬೇಕೆಂದರೆ ಈ ದಾಖಲೆಗಳು ರೆಡಿ ಮಾಡ್ಕೋಬೇಕಾಗುತ್ತೆ. ಒಂದನೆಯದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಎರಡನೆಯದು 20 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಹೆಸರು ತಿದ್ದುಪಡಿ ಬಗ್ಗೆ ಕುರಿತು ಒಂದು ಡಿಕ್ಲರೇಷನ್ ಕೊಡಬೇಕಾಗುತ್ತೆ. ಹೌದು, ಹೆಸರು ತಿದ್ದುಪಡಿಗೆ ಕಾರಣ ಮತ್ತು ಅದರ ವಿವರಗಳನ್ನು ತಹಸೀಲ್ದಾರ್ ಅವರಿಗೆ ಸ್ವಯಂ ಡಿಕ್ಲರೇಷನ್ ಕೊಟ್ಟು ಸಹಿ ಮಾಡುವುದು ಈ ಒಂದು ಆಗಿರುತ್ತೆ, ಈ ಒಂದು ಡಿಕ್ಲರೇಷನ್. ಮೂರನೆಯದು ಜಮೀನಿನ ಮುಖ್ಯ ದಾಖಲೆಯಾದ ಪಹಣಿಯು ಸಹ ಬೇಕೇ ಬೇಕಾಗುತ್ತೆ. ನಾಲ್ಕನೇದು ಇವೆಲ್ಲ ದಾಖಲೆಗಳ ಜೊತೆಗೆ ಒಂದು ಅರ್ಜಿಯೂ ಸಹ ನೀವು ಬರೆಯಬೇಕಾಗುತ್ತೆ. ಆ ಒಂದು ಅರ್ಜಿಯಲ್ಲಿ ಹೆಸರು ತಿದ್ದುಪಡಿ ಮಾಡುವ ಕುರಿತು ಒಳಗೊಂಡಿರೋ ಮಾಹಿತಿ ನೀವು ಆ ಒಂದು ಅರ್ಜಿಯಲ್ಲಿ ಬರೆಯಬೇಕು. ಇಷ್ಟೆಲ್ಲ ಆದಮೇಲೆ ಆ ಒಂದು ಅರ್ಜಿಯ ಜೊತೆಗೆ ಇಲ್ಲಿ ಹೇಳಿರುವಂಥ ಕೆಲವು ಮುಖ್ಯ ದಾಖಲೆಗಳು ಆ ಅರ್ಜಿಯ ಜೊತೆಗೆ ನೀವು ಲಗತ್ತಿಸಿ ನಿಮ್ಮ ತಾಲೂಕಿನಲ್ಲಿರುವ ತಹಸೀಲ್ದಾರ್ ಕಚೇರಿಯಲ್ಲಿರುವ ಅವಕ ಶಾಖೆ, ಅಂದರೆ ಅದನ್ನು ಇಂಗ್ಲೀಷ್ನಲ್ಲಿ ಇನ್ವರ್ಡ್ ಸೆಂಟರ್ ಸಹ ಅಂದು ಕರೆಯುತ್ತಾರೆ, ಆ ಒಂದು ಇನ್ವರ್ಡ್ ಸೆಂಟರ್ಗೆ ನೀವು ಕೊಡಬೇಕಾಗುತ್ತೆ ಈ ಎಲ್ಲ ದಾಖಲೆಗಳ ಜೊತೆಗೆ. ಇದಾದ ನಂತರ ನೀವು ಕೊಟ್ಟಿರುವಂತಹ ಆ ಒಂದು ದಾಖಲೆಗಳ ಕಡತವು ಭೂಮಿ ಕೇಂದ್ರದ ಮೂಲಕ ಎಂಟ್ರಿ ಆಗಿ ಮುಂದಿನ ಅಂದಾಜು 15 ದಿನಗಳಲ್ಲಿ ನಿಮ್ಮ ಒಂದು ಹೆಸರು ಆಧಾರ್ ಕಾರ್ಡ್ನಲ್ಲಿ ಹೆಂಗಿರುತ್ತದೋ ಅದೇ ರೀತಿ ನಿಮ್ಮ ಜಮೀನಿನ ಪಹಣಿಯಲ್ಲಿ ಆಗುತ್ತೆ ಎಂದು ಹೇಳಬಹುದು. ಇವಾಗ ಹೆಸರು ತಿದ್ದುಪಡಿ ಮಾಡಬೇಕಾದ್ರೆ ಕೆಲವು ಮುಖ್ಯ ಅಂಶಗಳು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀವಿ, ಕೇಳಿ. ಒಂದನೆಯದು, ಸಣ್ಣ ಪುಟ್ಟ ಹೆಸರುಗಳು ತಿದ್ದುಪಡಿ ಮಾತ್ರ ಮಾಡುತ್ತಾರೆ. ಪೂರ್ಣ ಹೆಸರು ಬದಲಾವಣೆ ಮಾಡುವುದಾಗಲಿ ಅಥವಾ ಹೊಸದಾಗಿ ಹೆಸರು ಸೇರ್ಪಡೆ ಮಾಡುವುದಾಗಲಿ ಇಲ್ಲಿ ಮಾಡೋದಿಲ್ಲ. ಎರಡನೆಯದು, ಸಂಪೂರ್ಣ ಹೆಸರು ಬದಲಾವಣೆ ಅಥವಾ ಇತರೆ ಪ್ರಮುಖ ತಿದ್ದುಪಡಿ ಮಾಡಬೇಕಾದ್ರೆ ನೋಂದಣಿ ಮಾಡುವುದರ ಮೂಲಕ, ಅಂದರೆ ರಿಜಿಸ್ಟರ್ ಮಾಡುವುದರ ಮೂಲಕ ಮಾಡಿಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು ತಹಸೀಲ್ದಾರ್ ಕಚೇರಿ ಅಥವಾ ಉಪನೋಂದಣಿ ಕಚೇರಿ ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಭೇಟಿ ಕೊಟ್ಟು ಮಾಹಿತಿ ತಿಳಿದುಕೊಳ್ಳಬಹುದು.
ಮೂರನೆಯದು, ಜಮೀನಿಗೆ ಸಂಬಂಧಿಸಿದ ನಿಮ್ಮ ಜಮೀನಿನ ಮೇಲಿನ ಎಲ್ಲ ವಹಿವಾಟುಗಳ ಮಾಹಿತಿ ನಿಮಗೆ ಏನಾದರೂ ಬೇಕಪ್ಪ ಅಂತ ಅನಿಸಿದರೆ ದಯವಿಟ್ಟು ನಿಮ್ಮ ಒಂದು ಮೊಬೈಲ್ ನಂಬರ್ ನಿಮ್ಮ ಒಂದು ಜಮೀನಿನ ಪಹಣಿ ಜೊತೆಗೆ ಲಿಂಕ್ ಮಾಡಿಸಿ. ಯಾವ ರೀತಿ ಭೂಮಿ ಕೇಂದ್ರಕ್ಕೆ, ನಿಮ್ಮ ತಾಲೂಕಿನಲ್ಲಿರುವ ತಹಸೀಲ್ದಾರ್ ಕಚೇರಿಯಲ್ಲಿರುವ ಭೂಮಿ ಕೇಂದ್ರಕ್ಕೆ ಹೋಗಿ ಮೊಬೈಲ್ ನಂಬರ್ ಮತ್ತು ಪಹಣಿ ಒಂದಕ್ಕೊಂದು ಲಿಂಕ್ ಮಾಡಿಸಿ. ಎಲ್ಲ ವಹಿವಾಟುಗಳು ಅಂದರೆ ಜಮೀನಿನ ಮೇಲೆ ಯಾವುದೇ ಒಂದು ವಹಿವಾಟು ಆದರೆ ನಿಮಗೆ ಖಂಡಿತವಾಗಿಯೂ ಮೆಸೇಜ್ ಬರುತ್ತೆ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳಲು. ನಾಲ್ಕನೆಯದು, ಹೆಸರು ತಿದ್ದುಪಡಿ ಮಾಡೋದು ಕಷ್ಟದ ಕೆಲಸ ಅಂತ ನಿಮಗೆ ಅನಿಸಿದರೆ ನೀವು ಹೀಗೂ ಮಾಡಿ. ಅದೇನಂತಂದರೆ ಪಹಣಿಯಲ್ಲಿ ಯಾವ ರೀತಿ ಹೆಸರು ಇರುತ್ತದೋ ಅದೇ ರೀತಿ ಆಧಾರ್ ಕಾರ್ಡ್ನಲ್ಲಿಯೂ ಸಹ ತಿದ್ದುಪಡಿ ಮಾಡಿಕೊಳ್ಳಬಹುದು. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ನೋಡಿ. ರೈತರಿಗೆ ಹೆಲ್ಪ್ ಆಗುತ್ತೆ ವಿಡಿಯೋಗಳು, ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.